ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ದೈವಶಕ್ತಿಯಿಂದ ಸಮಸ್ಯೆ ಆಗ್ತಾ ಇರಲ್ಲ, ಬದಲಿಗೆ ಬೇರೆಯವರಿಂದ ಸಮಸ್ಯೆಗಳಾಗ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಮನುಷ್ಯ ಯಾರಿರ್ತಾರೆ, ಆ ಮನುಷ್ಯ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ನೊಂದು ಅಥವಾ ಇನ್ನಿತರ ಯಾವುದೋ ಒಂದು ಕಾರಣಕ್ಕೆ ಆಲಸ್ಯ, ಪ್ರಮಾದ, ಮದ ಈ ಯಾವುದೋ ಒಂದು ಕಾರಣದಿಂದ ಭಗವಂತನನ್ನ ನಿಂದಿಸಿದ್ರೆ, ಭಗವಂತನಿಗೆ ಬೈದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾರು ಯಾವೊಂದು ತಪ್ಪನ್ನ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರೇ ಶಿಕ್ಷೆಯನ್ನ ಅನುಭವಿಸ್ಬೇಕು ಎಂಬತಕ್ಕಂತಹ ಅಲಿಖಿತ ಲಿಖಿತ ನಿಯಮ. ಅಲಿಖಿತ ಅಂತಂದ್ರೆ ಆ ಕರ್ಮಫಲದನುಸಾರವಾಗಿ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ಆಗಿರುತ್ತೆ, ಅದನ್ನ ಈ ಭೌತಿಕ ದೇಹ ನೋಡ್ಲಿಕ್ಕಾಗೋದಿಲ್ಲ, ಅದರಿಂದಾಗಿ ಅದು ಅಲಿಖಿತ. ಲಿಖಿತ ನಿಯಮ ಅಂದ್ರೆ ಮನುಷ್ಯನ ಜೀವನದ ಜೊತೆ ನಡೀತಾ ಇರುತ್ತೆ, ಅದು ಲಿಖಿತ ನಿಯಮ. ಹಾಗಾಗಿ ಯಾರು ಯಾವೊಂದು ತಪ್ಪನ್ನ ಮಾಡಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಅವರು ಶಿಕ್ಷೆಯನ್ನ ಅನುಭವಿಸ್ಬೇಕು. ಇವ್ರು ಮಾಡಿದ ಶಿಕ್ಷೆಯನ್ನ ಅವ್ರು ಅನುಭವಿಸ್ಲಿಕ್ಕೆ ಬರೋದಿಲ್ಲ. ಆ ಇದು ಇರುತ್ತೆ, ಅವರ ಅಜ್ಜ ಅಜ್ಜಿ ತಾತ ಮುತ್ತಜ್ಜ ಮುತ್ತಜ್ಜಿ ಅವ್ರ ಕುಟುಂಬ ವರ್ಗದವ್ರು ಮಾಡಿರ್ತಕ್ಕಂಥ ತಪ್ಪು, ಆ ಪಾಪಕರ್ಮಗಳೇನಾರು ಇದ್ರೆ ಅವ್ರ ಕುಟುಂಬದಲ್ಲಿ ಹುಟ್ಟತಕ್ಕಂಥ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಮೂಳೆ ಮಕ್ಕಳವರೆಗೂ ಕೂಡ ದಾಟುತ್ತೆ, ಅಲ್ಲಿವರೆಗೂ ತಲುಪುತ್ತೆ, ಅಲ್ಲಿವರೆಗೂ ಕೂಡ ಬಾಧೆ ಕೊಡುತ್ತೆ. ಹೀಗಿದ್ದಾಗ ಯಾರು ಯಾವ ತಪ್ಪನ್ನ ಮಾಡಿರ್ತಾರೆ ಅವರೇ ಅನುಭವಿಸೋದು ಎಂಬತಕ್ಕಂಥ ನಿಯಮ ಇದ್ದಾಗ, ಈಗ ಭಗವಂತನ ತಪ್ಪಿಲ್ಲದೆ, ಭಗವಂತ ಎಲ್ಲೂ ಕೂಡ ತಪ್ಪು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಗವಂತನನ್ನ ನಿಂದಿಸ್ತಕ್ಕಂಥದ್ದು, ಬೈತಕ್ಕಂಥದ್ದು, ಆ ದೇವ್ರೇನ್ ಮಾಡಿದ್ದಾನೆ, ಆ ದೇವ್ರೇನ್ ಕೊಟ್ಟಿದ್ದಾನೆ, ಏನ್ ಪೂಜೆ ಮಾಡ್ತಾನೆ ಇರ್ತಾಳೆ ಇವಳು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಗಂಡ ಹೆಂಡ್ತಿಗೆ ಬೈಯೋದು, ಬೆಳಗ್ಗೆ ಏಳ್ತೋ ಪೂಜೆ ಕೆಲಸ, ಸಂಜೆ ಆಯ್ತೋ ಪೂಜೆ ಕೆಲಸ, ಆ ಮಧ್ಯದಲ್ಲೂ ಏನೋ ಟೈಮ್ ಸಿಕ್ಬಿಟ್ರೆ ಸಂದು ಅಥವಾ ಸದಾ ಮಂತ್ರ ಜಪ ತಪ ಆರ್ತಿ, ಅದ್ರ ಜೊತೆಗೆ ಉಪವಾಸ ಬೇರೆ ಇರ್ತಾಳೆ, ಅದ್ರ ಜೊತೆಗೆ ವ್ರತ ಬೇರೆ ಮಾಡ್ತಾಳೆ, ಅದ್ರ ಜೊತೆಗೆ ಕತೆ ಬೇರೆ ಹೇಳ್ತಾಳೆ, ಬರೀ ಉಳ್ದಿದೇ ಆಯ್ತು. ಏನ್ ಮಾಡ ನಿಂದೇವ್ರು, ಏನ್ ಕೊಟ್ಟ ನಿಂದೇವ್ರು, ಈ ಥರದಲ್ಲೆಲ್ಲ ಪ್ರಶ್ನೆಗಳನ್ನು ಮಾಡ್ತಾರೆ. ಯಾವುದೇ ಒಂದು ಮಾತನ್ನ ಆಡುವ ಮುಂಚೆ ನೂರು ಸಾರಿ ಆಲೋಚನೆ ಮಾಡಿ ಮಾತನಾಡ್ಬೇಕು. ಅದು ಮನುಷ್ಯನಾಗ್ಲಿ, ದೈವವಾಗ್ಲಿ, ಬೇರೆ ಯಾರೇ ಆಗ್ಲಿ.
ನಮಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಮೌನ ವಹಿಸ್ತಕ್ಕಂಥದ್ದು ಒಳ್ಳೇದು. ನಮಗೆ ಸರಿಯಾದ ವಿಚಾರ ನಿಖರವಾಗಿ ನಮಗೆ ಗೊತ್ತಿಲ್ಲ ಅಂದ್ರೆ ಆ ವಿಚಾರದಲ್ಲಿ ಸುಮ್ಮನಾಗ್ತಕ್ಕಂಥದ್ದು ಒಳ್ಳೇದು. ಸುಮ್ಮನಾಗೋದ್ರಿಂದ ಸಮಸ್ಯೆಗಳು ಕಡಿಮೆ, ಸುಮ್ಮನಾಗೋದ್ರಿಂದ ಪಾಪಕರ್ಮಗಳು ಕಡಿಮೆ, ನಿಶೇಷ. ಈಗ ಗೊತ್ತಿಲ್ಲದೆ ಏನ್ ಮಾಡ್ತಾ ಇರ್ತಾರೆ ಅದು ಕೂಡ ಒಂದು ರೀತಿಯಾಗಿ ಹಾನಿ ಉಂಟು ಮಾಡ್ತಾನೆ ಇರುತ್ತೆ. ಈ ವಿಷಯಕ್ಕೂ ಭಗವಂತ ತಪ್ಪು ಮಾಡ್ದೋದ್ರು ಭಗವಂತನ ಬೈಯೋದಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಇಲ್ಲೇ ಇದೆ ಸಂಬಂಧ. ಯಾವಾಗ ಭಗವಂತ ಯಾವುದೇ ರೀತಿಯಾದಂತಹ ಹಾನಿಯನ್ನ ಯಾರಿಗೂ ಕೂಡ ಮಾಡೋದಿಲ್ಲ, ಬದಲಿಗೆ ಅವರ ಕರ್ಮಫಲ ಅವರ ಕರ್ಮಾನುಸಾರವಾಗಿ ಕಾರ್ಯ ಆಗ್ತಾ ಇರುತ್ತೆ. ಆ ಸಂದರ್ಭಕ್ಕೆ ನಮ್ಮ ಆತ್ಮಕ್ಕೆ ಗೊತ್ತಿರುತ್ತೆ ನಮ್ಮ ಮೂಲ ಆಧಾರ ಪರಮಾತ್ಮ ಅಂತ. ಅದಕ್ಕೋಸ್ಕರ ಅದು ಪೂಜೆ ಕೈಂಕರ್ಯಗಳನ್ನು ಮಾಡುತ್ತೆ. ಹೆಣ್ಣಿನ ರೂಪದಲ್ಲೋ ಗಂಡಿನ ರೂಪದಲ್ಲೋ ಯಾವ್ಯಾವುದೋ ವಯಸ್ಸು, ಯಾವ ವಯಸ್ಸಲ್ಲಾದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟವ್ರು ಯಾರು ಇರ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಸ್ಮರಣೆಯನ್ನು ಅವಶ್ಯವಾಗಿ ಮಾಡುತ್ತೆ. ಅದು ಪೂಜೆ. ಅದಕ್ಕೆ ನಾವು ಪೂಜೆ ಭಕ್ತಿ ಅಂತ ಹೆಸರು ಕೊಡ್ತೇವೆ, ಕೊಟ್ಟಿದ್ದೇವೆ. ಆದರೆ ಅದು ನೆನೆಸ್ತಕ್ಕಂಥದ್ದು ಸ್ಮರಣೆ, ಕನೆಕ್ಟಿವಿಟಿಯನ್ನ ಸದಾ ಇಟ್ಕೊಳ್ತಕ್ಕಂಥ ವಿಧಾನ. ಹೀಗಿದ್ದಾಗ ನೀನ್ ಪೂಜೆ ಮಾಡ್ತೀಯ, ಫಲ ಕೊಡ್ಬೇಕು, ಇದು ತೆಗೆಳುದು ಟೇಕ್ ಅಂಡ್ ಗಿವ್ ಪಾಲಿಸಿ. ನೀನ್ ಕೊಟ್ರೇನೆ ಲೆಕ್ಕಾಚಾರ, ನೀನ್ ಕೊಡ್ದಿದ್ದು ಏ ಮಾರಾಟವಾ ಅದು ಇಲ್ಲ, ಲೆಕ್ಕಾಚಾರ. ಈ ತರದ ಸ್ಥಿತಿಗೆ ಮನಸ್ಥಿತಿಯನ್ನು ಇಟ್ಕೊಂಡು ದೈವವನ್ನು ನಿಂದಿಸ್ತಕ್ಕಂಥದ್ದು ಅಪಚಾರ, ಧಾರ್ಮಿಕ ಅಪಚಾರ. ಅದು ಒಂದು ರೀತಿಯಾಗಿ ಶಾಪಕ್ಕೂ ಕೂಡ ಮನುಷ್ಯ ಗುರಿಯಾಗ್ತಾನೆ. ಅವನ ಜೊತೆ ಜೊತೆಗೆ ಯಾರಿರ್ತಾರೆ ಅವರು ಕೂಡ ಅದಕ್ಕೆ ಒಳಗಾಗ್ಬೇಕಾಗತ್ತೆ. ಈಗ ಮನುಷ್ಯ ಒಂದು ಕುಟುಂಬದ ನಾಲ್ಕು ಗೋಡೆ ಮಧ್ಯೆ ಇದ್ದಾನೆ, ಆ ಮನೆಯಲ್ಲಿ ಒಂದು ಹತ್ತು ಜನ ವಾಸ ಇರ್ತಾರೆ ಅಂತ ತಿಳ್ಕೊಳ್ಳಿ. ಯಾವುದೋ ಒಬ್ಬ ಮನೆ ಯಜಮಾನನ ಸುಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬೆಂಕಿ ಹಚ್ಚಿದ್ರು ಮನೆಗೆ ಅಂತಂದ್ರೆ ಅವನೊಬ್ಬನೇ ಸುಟ್ಟೋಗೋದಿಲ್ಲ, ಎಲ್ಲರೂ ಸುಟ್ಟೋಗ್ತಾರೆ. ಹಾಗೆ ಒಬ್ಬ ಮನುಷ್ಯ ಪಾಪ ಮಾಡಿರ್ತಕ್ಕಂಥದ್ದು ಅವ್ರ ಜೊತೆಗೆ ಯಾವ್ದು ರಕ್ತ ಸಂಬಂಧ, ಕರ್ಮ ಸಂಬಂಧ ಎಂಬತಕ್ಕಂಥದ್ದನ್ನ ಮನುಷ್ಯ ತಂದಿರ್ತಾನೆ. ಅದು ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಈ ರೀತಿಯಾಗಿ ಇರೋದಿಲ್ಲ, ಬದಲಿಗೆ ಆ ಸಂಬಂಧಗಳನುಸಾರ ಕರ್ಮಾನುಸಾರ ರಚಿತವಾಗಿರುತ್ತೆ. ಹೀಗಿದ್ದಾಗ ಒಬ್ಬ ಮನುಷ್ಯ ಮಾಡ್ತಕ್ಕಂತಹ ಪಾಪಕರ್ಮಗಳೆಲ್ಲವೂ ಕೂಡ ಅನ್ಯರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಯಾಕೆಂದ್ರೆ ಒಬ್ಬ ಯಜಮಾನ ಸಂಪಾದನೆ ಮಾಡ್ದ ಅಂದ್ರೆ ಆ ಕುಟುಂಬದ ಪೋಷಣೆ ಪಾಲನೆ ಎಲ್ಲವನ್ನೂ ಕೂಡ ಮಾಡ್ತಾನೆ. ಅವರ ಆ ಆಹಾರದ ಪೂರೈಕೆ ಏನಿದೆ ಅದನ್ನು ಪೂರ್ಣಗೊಳಿಸ್ತಾನೆ, ವಸ್ತ್ರಗಳ ಪೂರೈಕೆ ಏನಿದೆ ಅದನ್ನು ಪೂರ್ಣಗೊಳಿಸ್ತಾನೆ, ಅವ್ರ ಸುರಕ್ಷತೆ ಏನಿದೆ ಅದನ್ನು ಪೂರ್ಣಗೊಳಿಸ್ತಾನೆ. ಯಾಕೆಂದ್ರೆ ಅವನು ದುಡಿಯೋದ್ರಿಂದ ಆ ಒಂದು ವ್ಯವಸ್ಥೆ ಆಗತ್ತೆ. ಅಂದ್ರೆ ಅವನು ಸಕಾರಾತ್ಮಕ ದುಡಿಮೆ ಒಂದು ಕುಟುಂಬದ ರಕ್ಷಣೆ ಆಗತ್ತೆ ಅಂದ್ರೆ ಅವನ ನಕಾರಾತ್ಮಕ ದುಡಿಮೆ ಕೂಡ ಅವರುಗಳ ಮೇಲೆ ಪರಿಣಾಮ ಅವಶ್ಯವಾಗಿ ಬೀರುತ್ತೆ. ಇದು ಒಂದು ಸಕಾರಾತ್ಮಕ ಮಾತ್ರ ಅಂತ ಬರೋದಿಲ್ಲ, ಆದ್ರೆ ಅದನ್ನು ಸ್ವೀಕರಿಸೋದು ತಿರಸ್ಕರಿಸೋದು ಕೂಡ ಇರುತ್ತೆ ಅವರ ಹೆಂಡತಿಗಾಗ್ಲಿ ಮಕ್ಳಿಗಾಗ್ಲಿ. ಹ್ಮ್ ಡಾಕು ಅಂಗುಲಿಮಾಲ ಅಂತ ನೀವೇನಾದ್ರೂ ಕತೆ ಕೇಳಿದ್ರೆ ಆ ಸಂದರ್ಭದಲ್ಲಿ ಹೋಗಿ ಹೇಳಿದ್ರಂತೆ ನಾರದ ಮಹರ್ಷಿಗಳು ಹೇಳ್ತಾರೆ, ಅಥವಾ ಇನ್ನೊಬ್ಬರ ಸನ್ಯಾಸಿ ಇದು ಕೂಡ ಹೇಳ್ತಾರೆ, ನೋಡಪ್ಪ, ನೀನು ನಿನ್ನ ಕುಟುಂಬ ವರ್ಗದವರ ಹೊಟ್ಟೆ ಸಾಕಲು ಅಥವಾ ಅವರ ದೇಹದ ಪೋಷಣೆಗೆ ನೀನೇನ್ ಜೀವಕ್ಕೆ ಹಾನಿ ಮಾಡ್ತಾ ಇದೀಯಾ, ಇದರಿಂದ ನಿನಗೆ ಪಾಪಕರ್ಮಗಳು ಸುತ್ತಕೊಳ್ಳುತ್ತೆ. ಈ ಪಾಪಕರ್ಮಗಳಲ್ಲಿ ಪಾಲನ್ನ ಏನಾದ್ರೂ ನಿನ್ನ ಹೆಂಡತಿ ಮಕ್ಕಳು ತಗೋತಾರ ಕೇಳ್ಬ ಕೇಳ್ಬರೋಗು. ಅವ್ರೇನಾದ್ರೂ ನೀನ್ ಮಾಡೋ ಪಾಪಕರ್ಮಗಳಲ್ಲಿ ಪಾಲ್ ತಗೋತಾರೆ ಅಂತ ಅಂದ್ರೆ ಆಗ ನೀನು ಮಾಡುವಂತ ಕರ್ಮ ಸರಿ ಇಲ್ಲ ಅಂದ್ರೆ ಅದು ಸರಿ ಇಲ್ಲ ಅಂತ ಅರ್ಥ. ಹಾಗಾದ್ರೆ ನಿನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರಪ್ಪ, ಅವ್ರಿಗೋಸ್ಕರ ನೀನು ನಿನ್ನ ಜೀವವನ್ನ ತೆಗಿತಾ ಇದ್ದೀಯ, ಬೇಟೆಯಾಡ್ತಾ ಇದೀಯಲ್ಲ. ಆಗ ಹೋಗ್ತಾನ ಅವನ ಮನೆಗೆ. ಮನೆಗೆ ಹೋಗಿ ಕೇಳ್ತಾನೆ ಹೆಂಡತಿ ಮಕ್ಕಳನ್ನ, ನಾನು ಮಾಡ್ತಕ್ಕಂಥ ಪಾಪಕರ್ಮಗಳಲ್ಲಿ ನೀವು ಪಾಲ್ ತಗೋತೀರಾ, ನೀವು ಶಿಕ್ಷೆಯನ್ನು ಅನುಭವಿಸ್ತೀರಾ? ನೀ ಪಾಲನೆ ಪೋಷಣೆ ಮಾಡೋದು ಜವಾಬ್ದಾರಿ ಯಜಮಾನನಾಗಿ ನಿನ್ನ ಕರ್ತವ್ಯ, ನಾವು ಅದನ್ನು ತಗೊಳ್ಳೋದಿಲ್ಲ, ಪಾಪಕರ್ಮಗಳನ್ನು ನಾವು ತಗೊಳ್ಳೋದಿಲ್ಲ, ನಮ್ಗೆ ಪುಣ್ಯ ಮಾತ್ರ, ನಮ್ಮ ಕರ್ಮ ಏನೈತೆ ಅಷ್ಟೇ ಅಂತ. ಆಗ ನೊಂದಂತ ಆಗ ಬಂದು ಆಧ್ಯಾತ್ಮಿಕ ಮಾರ್ಗವನ್ನು ಹಿಡಿದು ನಂತರದಲ್ಲಿ ತನ್ನ ಆತ್ಮ ಕಲ್ಯಾಣಕ್ಕೆ ಮುಂದುವರಿತಾನಂತ ಮನುಷ್ಯ. ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಮನುಷ್ಯ ಪಾಪಕರ್ಮಗಳನ್ನ ಮಾಡಿದ್ರೆ ಅದನ್ನು ತಿರಸ್ಕರಿಸ್ತಕ್ಕಂಥದ್ದು ಕೂಡ ಕುಟುಂಬದವರಿಗೆ ಆ ವೈಯಕ್ತಿಕ ಸ್ವಾತಂತ್ರ್ಯ ಇದೆ. ಪಾಪಕರ್ಮಗಳನ್ನ ನಾವೇನು ಪಾಪಕರ್ಮಗಳನ್ನು ಮಾಡಿ ನಮ್ಮ ಹೊಟ್ಟೆ ತುಂಬಿಸಿ ನಮ್ಗೆ ಬಟ್ಟೆ ತಂದ್ಕೊಡಿ, ನಮ್ಮ ಪಾಲನೆ ಪೋಷಣೆ ಮಾಡಿ, ನಮ್ಗೆ ರಕ್ಷಣೆ ಮಾಡಿ ಅಂತ ನಾವು ಕೇಳಿರ್ಲಿಲ್ಲ ತಾನೆ. ನಿಮ್ಮ ಜವಾಬ್ದಾರಿ, ಆತ್ಮದ ಜವಾಬ್ದಾರಿ. ಒಬ್ಬ ಪುರುಷನಾಗಿ ಹುಟ್ಟಿದ್ದೀರಾ ಅಂತ ಅಂದ್ಮೇಲೆ ಆ ಕಾರ್ಯವನ್ನ ನೀವು ಮಾಡ್ಬೇಕು. ಹಾನಿಕಾರಕ ಕಾರ್ಯವನ್ನ ಮಾಡಿ ಸಂಪಾದನೆ ಮಾಡಿ ನಮ್ಮನ್ನು ಸಾಕು ಅಂತ ಎಲ್ಲಾರು ಇದೆಯಾ ನಿಯಮ ಅಂತ ಕೇಳ್ತಾರೆ. ಅದು ಸತ್ಯ ಇದೆ. ಹಾಗಾಗಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ನಮ್ಮ ಋಷಿಮುನಿಗಳೆಲ್ಲ, ಹಿಂದಿನ ನಮ್ಮ ರಾಜ ಮಹಾರಾಜರೆಲ್ಲ ಸಕಾರಾತ್ಮಕ ಕಾರ್ಯಗಳನ್ನು, ನಕಾರಾತ್ಮಕ ಕಾರ್ಯ ಮಾಡಿದ್ರು ಅವ್ರ ಪಾಪಗಳನ್ನು ಅವ್ರು ಅನುಭವಿಸ್ತಾರೆ, ಇಲ್ಲ ಅಂತಲ್ಲ. ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ ಸಂಪಾದನೆಯನ್ನು ಮಾಡಿ ಅವರ ಕುಟುಂಬದ ಪಾಲನೆ ಪೋಷಣೆಯನ್ನು ಮಾಡ್ತಾ ಇದ್ರು. ಹಾಗಾಗಿ ಯಾವ ಕುಟುಂಬದ ವರ್ಗದಲ್ಲಿ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಕಾರ್ಯವನ್ನು ಮಾಡ್ತಾ ಅಂತ ಸಂದರ್ಭದಲ್ಲಿ ಅನ್ಯರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅದು ಸ್ವೀಕರಿಸೋದು ತಿರಸ್ಕರೋದು ಅದು ಫ್ರೀ will ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಅದಕ್ಕೋಸ್ಕರ ಅವರನ್ನ ಬೈತಕ್ಕಂಥದ್ದು, ನಿಂದಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲ ಏನ್ ನಡೀತಾ ಇದೆ ಅಥವಾ ನಡೆದೋಗಿದೆ ಮುಂದಕ್ಕೆ ನಡೆಯುತ್ತೆ, ಅದೆಲ್ಲವೂ ಕೂಡ ಧಾರ್ಮಿಕ ಅಪಚಾರ ಅಂತ ಆಗುತ್ತೆ. ಭಗವಂತ ನೀನ್ ಸಂಪಾದನೆ ಮಾಡು, ಸಂಪಾದನೆ ಮಾಡಬೇಡ, ಇದೆರಡನ್ನೂ ಹೇಳಿಲ್ಲ. ನೋಡಪ್ಪ, ಮೈದಾನ ಇದೆ, ನೀನೇನು ಈ ಮನುಷ್ಯನ ಜೀವನ ಹೇಗಿರುತ್ತೆ ಅಂತ ನೋಡ್ತೀನಿ ಅಂದಲ್ಲ, ಅದಕ್ಕೆ ನಿನಗೆ ಪಂಚತತ್ವದ ದೇಹ ಕೊಟ್ಟಿದ್ದೀನಿ, ಹೋಗಿ ನೋಡ್ಕೊ, ಆದ್ರೆ ನಿಂಗೆ ಹಾನಿ ಮಾಡಬೇಡ, ಅದನ್ನೇ ನಾನು ಹೇಳಕ್ ಬರಲ್ಲ. ಯಾಕೆಂದ್ರೆ ನಿನ್ನ ನೈಜ ಗುಣ ಬ್ರಹ್ಮತತ್ವ, ನೀನು ಶಾಂತವಾಗಿ ಸುಖವಾಗಿದ್ದು ಅನ್ಯರನ್ನು ಕೂಡ ಶಾಂತವಾಗಿ ಸುಖವಾಗಿರ್ಲಿಕ್ಕೆ ಬಿಡಬೇಕು, ಅದಕ್ಕೆ ಮಾತ್ರ ವ್ಯವಸ್ಥೆ. ಅದಕ್ಕೆ ಮೀರಿ ನಿನಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಬಳಸಿ ಹಾನಿ ಏನಾರು ಮಾಡ್ಕೊಂಡು ನೀನೇ ಹೊಣೆ. ಈ ನಿಯಮ ಕೂಡ ಭಗವಂತ ಇಟ್ಟಿದ್ದಾನೆ. ಹಾಗಾಗಿ ಯಾವ ಜೀವ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನ ಕಳ್ಕೊಂಡು ಅಥವಾ ಸ ಸ್ವಾತಂತ್ರ್ಯದ ದುರ್ಬಳಕೆ ಮಾಡಿಕೊಂಡು ಅನ್ಯರಿಗೆ ಹಾನಿ ಮಾಡುತ್ತೆ ಯಾವುದೋ ರೂಪದಲ್ಲಿ, ಹಾಗೆಲ್ಲ ಅದೆಲ್ಲವೂ ಕೂಡ ಪಾಪಕರ್ಮಗಳಾಗುತ್ತೆ. ಆ ಕಾರಣದಿಂದ ಅದಕ್ಕೆ ಭಗವಂತ ಕಾರಣ ಆಗಿರೋದಿಲ್ಲ. ಹಾಗಾಗಿ ಭಗವಂತನನ್ನ ನಿಂದಿಸ್ತಕ್ಕಂಥದ್ದು ಧಾರ್ಮಿಕ ನಿಂದನೆ, ಅದೆಲ್ಲ ಪಾಪ ಗುರುಶಾಪದ ರೀತಿಯಾಗಿ ಪರಿಣಮಿಸುತ್ತೆ. ಅವರಿಗೆ ಶಿಕ್ಷಣ ಸಿಗೋದಿಲ್ಲ, ಗುರುಗಳು ಸಿಗೋದಿಲ್ಲ, ಮಾರ್ಗದರ್ಶನ ಸಿಗೋದಿಲ್ಲ, ಜ್ಞಾನ ಸಿಗೋದಿಲ್ಲ. ಇನ್ನೂ ಕೂಡ ಆತ್ಮ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಅಲೆಮಾರಿಯಂತೆ ಅಲೆದಾಡ್ತಕ್ಕಂಥ ಪರಿಸ್ಥಿತಿಗೆ ಒಳಗಾಗತ್ತೆ. ದೈವ ನಿಂದನೆ, ಧರ್ಮದ ನಿಂದನೆ, ಗುರುಗಳ ನಿಂದನೆ, ಇದೆಲ್ಲವೂ ಕೂಡ ಶಾಪಗಳು. ಇದನ್ನು ಅಷ್ಟು ಸುಲಭವಾಗಿ ತೊಳೆ ತೊಳೆಯಲಿಕ್ಕೆ ಆಗೋದಿಲ್ಲ. ಮತ್ತು ಭಗವಂತನ ಮೇಲೆ ಆಣೆ ಪ್ರಮಾಣವನ್ನು ಮಾಡ್ತಕ್ಕಂಥದ್ದು ಕೂಡ ನಿಷಿದ್ಧ, ಮಾಡಬಾರ್ದು. ನಮ್ಮ ಕರ್ಮಗಳಿಗೆ, ನಮ್ಮ ಕಾರ್ಯಗಳಿಗೆ ನಾವೇ ಸಾಕ್ಷಿಯಾಗಿರ್ಬೇಕು, ಅದು ನಾಲಿಗೆ ಸಾಕ್ಷಿಯಾಗಿರ್ಬೇಕು. ನುಡಿದಂತೆ ನಡೆದವ ಕೂತಲ್ಲಿ ರಾಜ್ಯ ಆಳ್ವ. ಯಾರು ನುಡೀತಾರೆ ಅದಕ್ಕೆ ತಕ್ಕನಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡಬೇಕು. ಆದರೆ ಹಾನಿಕಾರಕ ಕಾರ್ಯ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡಬಾರ್ದು. ಅದರಲ್ಲಿ ನೀವು ಪರಿಶೀಲನೆಯನ್ನು ಅವಶ್ಯವಾಗಿ ಮಾಡಬೇಕು. ಏಕೆಂದರೆ ಯಾವ ಮುಂಗೋಪ ಎಂಬತಕ್ಕಂಥದ್ದು ಅವ್ರು ಮೂಗನ್ನ ಕುಯ್ಕೊಂಡ್ರೆ ಮುಂಗೋಪದಿಂದ ಅದನ್ನು ಮತ್ತೆ ಅಂಟಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಯಾವುದು ಹಾನಿಕಾರಕ ಕಾರ್ಯ ಅದರಲ್ಲಿ ತಾಳ್ಮೆಯಿಂದ ನಡೀತಕ್ಕಂಥದ್ದೇ ಅಗತ್ಯ. ಆದರೂ ನುಡಿದಂತೆ ನಡೆದವ ಕೂತಲ್ಲಿ ರಾಜ್ಯ ಆಳ್ವ, ಕುಳಿತಲ್ಲೇ ರಾಜ್ಯ ಆಳ್ತಾನೆ. ಆ ಮಾತು ಅಷ್ಟರ ಮಟ್ಟಿಗೆ ಆ ದಕ್ಷತೆಯನ್ನ ಕೊಡುತ್ತೆ. ಹಾಗಾಗಿ ಯಾರು ದೈವವನ್ನು ನಿಂದಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ ಅದು ಪಾಪಕರ್ಮಗಳ ಶ್ರೇಣಿಗೆ ಬರುತ್ತೆ. ಅದನ್ನು ತೊಳಿತಕ್ಕಂಥದ್ದು ತುಂಬ ಕಷ್ಟ ಸಾಧ್ಯ ಇರುತ್ತೆ. ಅದರಿಂದಾಗಿ ದೈವವನ್ನು ನಿಂದಿಸ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು, ದೈವಕ್ಕೆ ದೈವಕ್ಕೆ ಅಪಚಾರವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು. ನಾನು ಮೊದಲೇ ಹೇಳಿದಂತೆ ಇದು ಮೈದಾನ, ಭೂಮಿ. ಈ ಒಂದು ಮನುಷ್ಯ ಲೀಲೆಯಲ್ಲಿ ಪಾಪಕರ್ಮಗಳನ್ನು ಕೊಟ್ಟಂಥ ಸ್ವತಂತ್ರದಲ್ಲಿ ಪಾಪಕರ್ಮಗಳನ್ನು ಪುಣ್ಯಗಳನ್ನು ಎರಡನ್ನೂ ಸಂಪಾದನೆ ಮಾಡಿದ್ದಾನೆ ಮನುಷ್ಯ. ಅದರಿಂದಾಗಿ ಅದರ ಲೆಕ್ಕಾಚಾರಕ್ಕೆ ಯಾರಿಗೆ ಪುಣ್ಯ ಇದೆ ಅವರು ಹೀಗೆ ಬದುಕ್ತಾರೆ, ಯಾರಿಗೆ ಪಾಪ ಇದೆ ಅವರು ಕಷ್ಟದಲ್ಲಿದ್ದಾರೆ. ಮತ್ತೇನು ಬೇಕು ಅದನ್ನು ರಚನೆ ಮಾಡ್ಕೋತಿದ್ದಾರೆ. ಪಾಪ ಪುಣ್ಯ ಎರಡನ್ನೂ ಅವರವರೇ ರಚನೆ ಮಾಡ್ಕೋತಿದ್ದಾರೆ. ಇದರಲ್ಲಿ ಭಗವಂತನ ಪಾತ್ರ ಇಲ್ಲ. ಬದಲಿಗೆ ನಿಮ್ಮಲ್ಲಿ ನೀವು ಪರಿವರ್ತನೆ ಆಗಲಿಕ್ಕೆ, ನಿಮ್ಮ ತಪ್ಪನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ, ನಿಮ್ಮ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಎಲ್ಲ ಪೂಜೆ ಕೈಕರ್ಯ ಜಪ ತಪ ಈ ಥರದ ಎಲ್ಲ ವಿಧಾನವನ್ನು ಭಗವಂತ ಇಟ್ಟಿದ್ದಾನೆ. ಅದನ್ನು ಅಳವಡಿಸ್ಕೊಂಡು ನಡೀತಕ್ಕಂಥದ್ದು ಬೇಕು. ಬದಲಿಗೆ ಭಗವಂತ ಹೀಗೆ ಮಾಡ್ದ ಹಾಗೆ ಮಾಡ್ದ, ದೇವರೆಲ್ಲಿದ್ದಾನೆ, ಹಾಂ ನಮ್ಗೇನು ಕೊಟ್ಟಾನೆ, ಹಾಗೆ ಹೀಗೆ ಈ ರೀತಿಯಾದಂಥ ಮಾತುಗಳೆಲ್ಲವೂ ಕೂಡ ಧಾರ್ಮಿಕ ನಿಂದನೆ ಆಗುತ್ತೆ. ಆ ಜೀವಾತ್ಮ ಅಲೀತಕ್ಕಂಥ ಪರಿಸ್ಥಿತಿಗೆ ಬರುತ್ತೆ. ಅದಕ್ಕೆ ನಿರ್ದಿಷ್ಟ ನೆಲೆ ಸಿಗೋದಿಲ್ಲ, ಕುಟುಂಬ ಸಿಗೋದಿಲ್ಲ, ಹಣ, ಐಶ್ವರ್ಯ, ಅನುಕೂಲ, ಸುಖ, ಸಂತೋಷ, ಮುಖದಲ್ಲಿ ನಗು ಮೊದಲೇ ಸಿಗೋದಿಲ್ಲ, ಒಂದು ನೆಮ್ಮದಿ ಎಂಬತಕ್ಕಂಥದ್ದು ಮೊದಲೇ ಸಿಗೋದಿಲ್ಲ ಜೀವಕ್ಕೆ. ಅಷ್ಟೇ ಯಾಕೆ ಮನುಷ್ಯ ಜೀವನ ಸಿಗೋದು ಕೂಡ ದುರ್ಲಭ ಆಗ್ಬಿಡುತ್ತೆ. ಅಂತ ಪರಿಸ್ಥಿತಿಗೆ ತುತ್ತಾಗುತ್ತೆ. ಪುಣ್ಯ ಇದ್ರೆ ಮಾತ್ರ ಮನುಷ್ಯನಾಗಿ ಇರ್ಬೋದು ಅಷ್ಟೇ, ಮುಂದಕ್ಕೆ ಸಿಗೋದಿಲ್ಲ. ಹಾಗೆ ಪ್ರಾಣಿ, ಪಕ್ಷಿ, ಜೀವ, ಜಂತು ಕರ್ಮಾನುಸಾರ ಆ ರೀತಿಯಾಗಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಹಾಗಾಗಿ ಸ್ವಲ್ಪ ನಾಲಿಗೆ ಮೇಲೆ ಲಗಾಮನ್ನು ಹಾಕಿ ದೈವವನ್ನು ನಿಂದಿಸ್ತಕ್ಕಂಥದ್ದು ಅಪರಾಧ, ಧಾರ್ಮಿಕ ಅಪರಾಧ. ಅದನ್ನು ನಿಂದನೆ ಮಾಡೋದ್ರಿಂದ ಮನುಷ್ಯ ಅಧೋಗತಿಗೆ ಪ್ರಾಪ್ತಿ ಆಗ್ತಾನೆ, ಜೀವಾತ್ಮ ಅಧೋಗತಿಗೆ ಪ್ರಾಪ್ತಿ ಆಗುತ್ತೆ. ಅಲ್ಲಿ ಕಾಪಾಡ್ತಕ್ಕಂಥವ್ರು ಯಾರೂ ಇಲ್ಲ. ಯಾಕೆಂದ್ರೆ ಆತ್ಮನೂ ಕೂಡ ಆಧ್ಯಾತ್ಮ, ಪರಮಾತ್ಮನೂ ಕೂಡ ಆಧ್ಯಾತ್ಮ. ಆಧ್ಯಾತ್ಮಕ್ಕೆ ನಿಮಗೆ ನೀವು ಅಪಮಾನವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭ ಬಂದ್ರೆ ಉಳಿಸ್ತಕ್ಕಂಥವ್ರು ಯಾರೂ ಇಲ್ಲ, ಕಾಪಾಡೋರು ಯಾರಿಲ್ಲ, ಕೈ ಹಿಡಿಯೋರು ಯಾರೂ ಇಲ್ಲ. ಅದರಿಂದಾಗಿ ನೀವು ಧಾರ್ಮಿಕತೆಯನ್ನ ಅಪಮಾನ ಮಾಡಿದ್ದಾರೆ, ಧರ್ಮವನ್ನ ಅಪಮಾನ ಮಾಡಿದ್ದಾರೆ, ಭಗವಂತನನ್ನ ಅಪಮಾನ ಮಾಡಿದ್ದಾರೆ, ನಿಮ್ಮನ್ನ ನೀವು ಅಪಮಾನ ಮಾಡಿಕೊಂಡಂತೆ ಉಳಿಯೋದು ಏನೂ ಇರೋದಿಲ್ಲ ಶೇಷ. ಆಗ ಬೂದಿ, ಜೀವನ ಬೂದಿ, ಸುಟ್ಟು ಬೂದಿ ಆಗುವಂತೆ ಆಗ. ಆ ಕಾರಣದಿಂದ ದೈವವನ್ನು ನಿಂದಿಸ್ತಕ್ಕಂಥದ್ದು ಬಲು ದೊಡ್ಡ ಅಪರಾಧ ಅಂತ ಹೇಳ್ತಾ ಆ ರೀತಿ ಕಾರ್ಯಗಳನ್ನು ನೀವು ಮಾಡಬೇಡಿ. ನಿಮಗೋಸ್ಕರ ನೀವು ಶುದ್ಧ ಸಕಾರಾತ್ಮಕ ಕರ್ಮ ಫಲಗಳನ್ನು ಕಷ್ಟಪಟ್ಟು ಸಂಪಾದನೆ ಮಾಡಿ, ಅದರಿಂದ ಅನುಕೂಲ ಇದೆ. ಭಗವಂತನ ಮನೆಯಲ್ಲಿ ಬೆಳಕಿದೆ, ಕತ್ತಲಿಲ್ಲ. ಯಾರು ಏನು ಶ್ರಮ ಪಡ್ತಾರೆ ಅದನ್ನು ಅವಶ್ಯವಾಗಿ ಭಗವಂತ ಆ ಒಂದು ಫಲವನ್ನು ಕೊಟ್ಟೇ ಕೊಡ್ತಾನೆ. ಹಾಗಾಗಿ ನೀವು ಶ್ರಮ ಪಡಿ, ಅದಕ್ಕೆ ಸುಖ ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿ, ಭಗವಂತನ ಅನುಗ್ರಹ ಕೃಪೆ ಆ ಅವಶ್ಯವಾಗಿ ಪಡೆದು ಸುಖ ಸಂತೋಷ ಜೀವನವನ್ನು ನೀವು ನಡೆಸ್ಬೋದು. ಆದರೆ ನಿಮ್ಮ ತಪ್ಪಿಗೆ ಭಗವಂತನನ್ನು ನಿಂದನೆ ಮಾಡ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು ಇದು ನಿಮ್ಮ ಜೀವಕ್ಕೆ, ಜೀವನಕ್ಕೆ ಬಲು ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಅದರಿಂದ ಹೊರಗಡೆ ಬರಲಿಕ್ಕೆ ಕಷ್ಟ ಆಗೋದಿಲ್ಲ, ಅಷ್ಟು ದೊಡ್ಡ ಆ ಅಪರಾಧಗಳಾಗ್ಬಿಡ್ತಾ. ಅದರ ಪಶ್ಚಾತ್ತಾಪಕ್ಕೆ ಸಾಕಷ್ಟು ಪರೀಕ್ಷೆಗಳು ಕೂಡ ಎದುರಾಗ್ತವೆ. ಅದನ್ನೆಲ್ಲ ಮುಗಿಸೋದ್ರೊಳಗಡೆ ಜೀವನ ಜೀವನನೇ ಕಳೆದ್ಬಿಡ್ತಾನೆ. ಹ್ಮ್ ಗಮನ ಇಡಿ ಅಂತ ಹೇಳ್ತಾ, ಇಲ್ಲಿವರೆಗೆ ಆ ಥರದ ಎಂಥದ್ದಾರು ತಪ್ಪುಗಳಾಗಿದ್ದಂಥ ಪಕ್ಷದಲ್ಲಿ ಬದುಕಿದ್ದಾಗಲೇ ಪಶ್ಚಾತ್ತಾಪ ಮಾಡ್ಕೋಬಿಡಿ. ಹಾ ಭಗವಂತನಲ್ಲಿ ಶರಣಾಗಿ ಮುಂದಕ್ಕೆ ಪಶ್ಚಾತ್ತಾಪ ಮಾಡ್ಕೊಂಡು ನನಗೆ ತೊಂದರೆ ಆಗುತ್ತೆ ಅಂತ ಪಶ್ಚಾತ್ತಾಪ ಅಲ್ಲ, ನಾನು ಬದಲಾಗಬೇಕಂತ ಪಶ್ಚಾತ್ತಾಪ ಆ ಥರ ಮಾಡ್ಕೊಳ್ಳಿ, ಅನುಕೂಲಕ್ಕೆ ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂತಹ ಇದು ಆಯಿಲ್ ಮತ್ತು ಪೌಡರ್ ಆಗಿದೆ. ಆಯಿಲನ್ನು ಹಚ್ಚೋದ್ರಿಂದ ಆತ್ಮದ ಸಮಸ್ಯೆಗಳಿರ್ತಕ್ಕಂಥದ್ದು, ಮೈ ತುರಿಕೆ ಬರೋದು, ಕಡ್ತಾ ಬರೋದು ಇತ್ಯಾದಿ ಸಮಸ್ಯೆಗಳು ಕೂಡ ಕಂಡು ಬರುತ್ತೆ. ಆದರೆ ಯಾವ ರೀತಿಯಾದಂಥ ನೆಗೆಟಿವಿಟಿ ಯಾವ ರೋಗದಿಂದ ಕೂಡಿರುತ್ತೆ ಅದಕ್ಕೆ ಆ ಥರ ಬಾಧೆ ಆಗ್ತಾ ಇರುತ್ತೆ, ಅದರ ನಿವಾರಣೆ ಆಗ್ತಾ ಬರುತ್ತೆ. ಅವಶ್ಯವಾಗಿ ಬಳಸಿ. ಧೂಪದ ಪೌಡ್ರನ್ನು ಕೂಡ ನೀವು ಅವಶ್ಯವಾಗಿ ಬಳಸಿ. ಮತ್ತು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರನ್ನು ಕೂಡ ನೀವು ಬಳಸಿ. ಸ್ವಲ್ಪ ದಿನಗಳು ಬಳಸಿದ್ರೆ ಅದು ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.